ಎಲ್ರಿಗೂ ನಮಸ್ಕಾರ. ನಾನು ಲಾವಣ್ಯ, ಪಿ ಹೆಚ್ ಡಿ ವಿದ್ಯಾರ್ಥಿನಿ. ನನ್ನ ಪ್ರಶ್ನೆ Colonel Shankar ಸರ್ ಅವರಿಗೆ. ಮಾನವರಹಿತ ಡ್ರೋನ್ಗಳನ್ನು ಡ್ರೋನ್ಗಳಲ್ಲಿ ಎ ಐನ ಹೇಗೆ ಬಳಸಬಹುದು ಆ್ಯಂಡ್ ಮತ್ತು ಹಾಗೂ ಈ ಯುದ್ಧಗಳು ನಡೆಯುವಾಗ ಈ ರೀತಿಯ ಡ್ರೋನ್ಗಳ ಉಪಯೋಗದಿಂದ ಯಾವ ರೀತಿಯ ಸಮಸ್ಯೆ ಇದೆ?
ಎಸ್, ಸಮಸ್ಯೆ ಏನಾದ್ರು ಇದೆಯಾ?
ಸಮಸ್ಯೆ
ಪ್ಲಸ್ ಎ ಐನ ಹೆಂಗೆ ಬಳಸ್ತೆ ಹೆಂಗೆ ಬಳಸಬಹುದು ಅಂತ.
ಸಿ ಒಂದೇನು ಅಂದರೆ, ಇನ್ನೂ ಅದಕ್ಕೆ ಈ ಥರ ಎಕ್ವಿಪ್ಮೆಂಟು ಸಿಸ್ಟಮ್ಗಳಿಗೆ ಇನ್ನೂ ಜಾಮ್ ಮಾಡೋದಕ್ಕೆ ಇನ್ನೂ ಮುಂದುವರೆದಿಲ್ಲ ಟೆಕ್ನಾಲಜಿ, ಗೊತ್ತಾಯ್ತೆ.
ಹ್ಞೂ
ಇವಾಗ ಹೋಗ್ತಾ ಇದೆ, ನಮ್ಮ ನಾವೊಂದು ಕಳಿಸಿದ್ದೀವಿ. ಅಲ್ಲಿಂದ ನಾವು ಯಾವಾಗಲೂ ಕಮ್ಯುನಿಕೇಷನ್ನಲ್ಲಿ ಇರ್ತೀವಿ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ವಿಚಾರಗಳನ್ನು ತಿಳಿಸ್ತಾ ಇರ್ತೀವಿ. ಇಲ್ಲಿ ಬೇಡಪ್ಪ, ಈ ಟಾರ್ಗೆಟ್ ತೊಗೋಬೇಡ, ಆ ಟಾರ್ಗೆಟ್ ತೊಗೋ ಅಂತಂದ್ಬಿಟ್ಟು ನಮ್ಮ ದೇಶ ನಮ್ಮ ಬೌಂಡ್ರಿನಲ್ಲಿ ಕೂತ್ಕೊಂಡು ಅದ್ರ ಕಮ್ಯುನಿಕೇಷನ್ ಮೂಲಕ ನಾವು ಹೇಳ್ತಾ ಇರ್ತೀವಿ.
ಹ್ಞೂ
ಅದ್ರಲ್ಲಿ ಪರಿಸ್ಥಿತಿ ಏನಿದೆ ಅದನ್ನು ಜಾಮ್ ಮಾಡಬಹುದು. ಅದನ್ನು ಆ್ಯಂಟಿ ಜಾಮ್ಗೋಸ್ಕರ ಬೇಕಾದಷ್ಟು ತೊಗೊಂಡಿರ್ತೀವಿ ನಾವು, ಆದರೆ ಅದನ್ನು ಕೌಂಟರ್ ಮಾಡ್ಬೋದು. ಅದು ಕೌಂಟರ್ ಮಾಡೋಕ್ಕೆ ಅವರು ಬಹಳ ಸ್ಟಡಿ ಮಾಡಬೇಕು, ಇದು ಯಾವ್ಯಾವ್ದು ಕಳಿಸ್ತಿದ್ದಾರೆ.
ಎಸ್,
ಆದ್ದರಿಂದ ನಾವೂ ಸಹ ಬೇರೆ ಬೇರೆ ಥರದ್ದು ಇಂಪ್ರೂವ್ಮೆಂಟ್ಗಳು ಅಡ ಅಳವಡಿಸ್ಕೋಬೇಕು ಅದರಲ್ಲಿ. ಅದಕ್ಕೆ ಬೇರೆ ಬೇರೆ ಮಾಡ್ಕೊಂಡ್ಬಿಟ್ಟು ಅದು ಆಗದೇ ಇರೋ ಹಾಗೆ ಮಾಡಬೇಕು. ನಮ್ಮಲ್ಲೂ ಕೆಲವು ಇಂಟೆಲಿಜೆನ್ಸ್ ನಾವು ತಿಳ್ಕೊತೀವಿ, ಓ ಇದನ್ನು ಅಲ್ಲೇ ಜಾಮ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರಪ್ಪ ಇವರು ಅಂತ. ತಕ್ಷಣವೇ ಬದಲಾವಣೆಗೂ ಚೇ ಚೇಂಜ್ ಮಾಡೋದಕ್ಕೂ ಇಟ್ಕೊಂಡಿರ್ತೀವಿ.
ಅಪ್ಗ್ರೇಡ್ ಆಗ್ತೀವಿ. ಹ್ಞೂ
ಅದನ್ನು ನಾವು ಕೆಲಸ ಮಾಡಿದ್ದೀವಿ, ಇವ್ರ ಜೊತೆ ಕೆಲಸ ಮಾಡಿದ್ದೀವಿ, ಡಿ ಆರ್ ಡಿ ಒ ಜೊತೆಯಲ್ಲಿ ಈ ಥರ ಮಾಡ್ಬಿಟ್ಟು ಮುಂದಕ್ಕೆ ತೊಗೊಂಡೋಗ್ತೀವಿ.
ಎಸ್,
ಇದೊಂದು ಏರಿಯಾ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಆಗಬೇಕಾಗಿದೆ.
ಹ್ಞೂ ರಿಸ್ಕ್ ಇದೆಯಾ ಸರ್ ಏನಾದ್ರು ಅಂತ ಇರುತ್ತೆ ಪ್ರಶ್ನೆ.
ಸಿ they ಯಾವುದು risk riskless, hundred percent riskless ಯಾವುದೂ ಇಲ್ಲ, ಗೊತ್ತಾಯ್ತೆ. It is only some sort of, ಅವ್ರು ಹೇಳಿದ್ರಲ್ಲ ಆ ಥರ ಕಂಪ್ಯಾರಿಸನ್ನು, ನೈಂಟಿ ಪರ್ಸೆಂಟ್ ಸರಿಯಾಗಿದೆ, ಏಯ್ಟಿ ಪರ್ಸೆಂಟ್ ಸರಿಯಾಗಿದೆ, ನೈಂಟಿ ನೈನ್ ಪರ್ಸೆಂಟ್ ಸರಿಯಾಗಿದೆ ಅಂತ.
ಎಸ್,
ನಾವು ಇವಾಗ ಈಗಿರೋ ಪರಿಸ್ಥಿತಿನಲ್ಲಿ ಈ ವಿಚಾರದಲ್ಲಿ about ninety five to nine ninety eight percent riskless ಆಗಿದೆ.
ಹ್ಞೂ Okay,
Five percent to two percent ಇದ್ದೇ ಇರುತ್ತೆ ರಿಸ್ಕು ಎಲ್ಲಾದ್ರೂ.
ಎಸ್ ಎಸ್.
ಓಕೆ.